ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. Hi ಮಾಡಿ, ಹಾಯ್. Prajna Acharya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಅವಳು ನೋಡಕ್ಕ ಚಿನ್ನದ ಮೇಲೆ, ಹಾ ಚಿನ್ನದ ಮೇಲೆ ಕಣ್ಣು ಅವಳಿಗೆ.
ಕ್ಲಿಕ್ ಮಾಡಿದ್ರಾ? ಆಯ್ತಾ?
ಆಯ್ತು.
ಇವತ್ತು ಕುದ್ರೋಳಿಯಲ್ಲಿ Dasara ಪ್ರಯುಕ್ತ ಕಾಂಪಿಟೇಷನ್ ಇತ್ತು, ಮುದ್ದು ಶಾರದೆ ಅಂತ. ಸೊ ಅದಕ್ಕೆ ನಮ್ಮ Nakshathra ಕಾಂಪಿಟೇಷನ್ಗೆ ಭಾಗವಹಿಸಿದ್ಲು. ಅಲ್ಲಿ ತುಂಬ ಶಾರದೆಗಳಿದ್ರು, ನಮ್ಗೆ ನೋಡ್ಲಿಕ್ಕೆ ಯಾವುದನ್ನು ನೋಡುದು ಎಲ್ಲ ಕ್ಯೂಟ್ ಕ್ಯೂಟ್ ಆಗಿದ್ರು. ಸೊ ನಾವಲ್ಲಿ ಕಾಂಪಿಟೇಷನ್ಗೆ ಎಲ್ಲ ಭಾಗವಹಿಸಿ, ನಂಗೆ ಕಚ್ಚುತ್ತ ಉಂಟಾ, ಕಚ್ಚುತ್ತ ಉಂಟು ಮಿಡ್ಕೊಳ್ಳ ನಾನು ಒಮ್ಮೆ ಕಚ್ಚುತ್ತ ಉಂಟು, ಇಟ್ಕೊಳ್ಳಿರ ಒಮ್ಮೆ ಇಟ್ಕೊಳ್ಳ, ಕಚ್ಚುತ್ತ ಉಂಟು ನನಗೆ. ಅಲ್ಲಿ ಎಂತದ ಕಚ್ಚಿತ್ತು ಮಾರ್ರೆ ನಂಗೆ. ಅಲ್ಲಿ ನಮ್ಮ Nakshathra ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ಲು, ನಮ್ಗೆ ಖುಷಿ ಆಯ್ತು ಅವಳನ್ನು ನೋಡಿ. ಹಾಯ್ ಚಿನ್ನಮ್ಮ, ಶಾರದೆ ಶಾರದೆ ಜ್ಯೂಸ್ ಕುಡಿಯುದಾ?
ಚಂದ
Nakshathra Nakshathra Nakshathra
ಯಾರಿದು? Nakshathra Nakshathra ಅಕ್ಕ, ಅದು ಅಕ್ಕ ನಕ್ಕಮ್ಮ ನಕ್ಕಕ್ಕವ.
ತುಂಬಾ ಶಾರದೆ ಕಾಣ್ತುಂಟು. ಇಲ್ಲ ಇವಳನ್ನು ಹೇಗೆ ಹುಡುಕುದು?
ಆಯ್ತಾ? ಚಂದ ಮಾಡಿದ್ದು. ಎಂತ ಮಾಡ್ಲಿಕ್ಕಿತ್ತು?
ಅವಳನ್ನು ಕೂರಿಸಿ ವೀಣೆ ನುಡಿಸ್ಲಿಕ್ಕೆ ಮತ್ತೆ ನಡಿಲಿಕ್ಕೆಲ್ಲ ಕಷ್ಟನೇ. ಬಾಕಿಯವರೆಲ್ಲ ಡ್ಯಾನ್ಸ್ ಮಾಡಿದ್ದಾರೆ.
ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯ ತ್ರಿಮೂರ್ತ್ಯಾತ್ಮಕ ಶಕ್ತಿಗಳ ಸಮ್ಮೇಳನಗೊಂಡಿರುವ ಈ ನನ್ನ ಆಕೃತಿಯನ್ನು ಸ್ವರ್ಣ ರೇಖಾಂಕಿತ.
ಪ್ರಸಿದ್ಧಿ ಇವತ್ತು ಪಿಕಾಕ್ ಡ್ರೆಸ್ ಶಾರದೆ ಮಾತೆಗೆ ಮ್ಯಾಚಿಂಗ್. ನವಿಲು ಎಲ್ಲಿ ಉಂಟು? ನವಿಲು ನವಿಲು ನವಿಲು. ಚಾಮಿ ಮಾಡಿ, ಚಾಮಿ ಮಾಡಿ, ಚಾಮಿ. ಓ ಚಾಮಿಯೇ.
ಹಾ.
ಅಕ್ಕ ಹೋಗೋಣ, ಅವಳಿಗೆ ಅವಳ ಮುಖ ನೋಡುವಾಗಲೇ ಬೇಜಾರಾಗ್ತದೆ.
ಯಾರ್ದು?
ನಿದ್ದೆ ಸಹ ಸರಿಯಾಗಲಿಲ್ಲ.
ಅವಳ ಕಣ್ಣೆಲ್ಲ ನೋಡಿ ಅಂತೆ ಪಾಪ ಹೇಗೆ ಆಯ್ತು.
ನೀವು ಇಲ್ಲಿ ಹೋಗಿದ್ದೀರಾ? ನಾನು ಅಲ್ಲಿ ಸಹ ಹೋಗಿದ್ದೆ.
ಇಲ್ಲಿ ಊಟ ಮಾಡಿ ಹೋಗುದಾ? ಅವಳು
ಹಾಯ್.
ಸೆಕೆಂಡ್.
ಸೆಕೆಂಡ್ ಸೆಕೆಂಡ್. ಹಾ, ಸರಿ ಸರಿ. ಅಪ್ಪನಿಗೆ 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 ಅಪ್ಪನಿಗೆ. ದೇವಿಗೆ ಮಗ ಅಲ್ಲಿ ನಾಲಿಗೆ ನಾಲಿಗೆ ನೋಡು, ಹೇಗೆ ಹೇಗೆ. ಹಾ.
ಅವಳ ಮೇಕ್ ಓವರ್ ಫುಲ್ ತುಂಬ ಚಂದ ಆಗಿದೆ.
ನಿಂಗೆ ಮೇಕಪ್ ಮಾಡಿದ್ದವರ ಹೆಸರೆಂತ?
ಅಮ್ಮ.
ಆನ್ವಿ ಅಮ್ಮ. ಓ, ಫ್ರೆಂಡಿನ ಅಮ್ಮ.
ಮತ್ತೆ ಇವತ್ತು ನಮ್ಮ ನಕ್ಷತ್ರನಿಗೆ ಮೇಕ್ ಓವರ್ ಮಾಡಿರೋದು ಆಶಾ ಅವರು. ತುಂಬ ಚಂದ ಮೇಕಪ್ ಮಾಡಿದ್ದಾರೆ. ಅವಳು ನೋಡುವಾಗಲೇ ಒಂಥರ ಕ್ಯೂಟ್ ಕ್ಯೂಟ್ ಅಂತ ಅನಿಸ್ತದೆ.
ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ. ಕಮ್ಮಗೊಲ್ಲನ ವೈರಿಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ಕಣಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹನ್ಯಾರಮ್ಮ.
ಕಾಂಪಿಟೇಷನ್ ಎಲ್ಲ ಗೆದ್ದ ನಂತರ ನಾವು ಇಲ್ಲಿ ಬಂದ್ವಿ, ಪಾರ್ಕಿಗೆ ಬಂದ್ವಿ.
ಹಾಯ್ ಶಾರದೆ, ಎಲ್ಲಿಗೆ ಬಂದದ್ದು ನೀವು?
ಗೆಲ್ಬುದಿಲ್ಲ ಮಕ್ಕಳು.
ಹಾಯ್ ಕಾರ್ತಿಕ್, ಎಲ್ಲಿಗೆ ಬಂದದ್ದು?
ಸಣ್ಣ ಮಕ್ಕಳೆಲ್ಲ
ನೋಡು, ಗೆನ್ಪ್ಲಿಲ್ವಾ? ಸಣ್ಣ ಮಗು.
ಇಲ್ಲಿ ಯಾರ ಹತ್ರ ಕೇಳುವ ನಿಮ್ಮ ಹೆಸರು ಕಮಲವ?
ಇಲ್ಲಿ ಕೊಡಿ, ಬ್ಯಾಗ್ ಕೊಡು.
ಇಲ್ಲಿ ಕೊಡು ಬ್ಯಾಗ್.
ಅವರಿಬ್ಬರು ವೀಣೆ ಮತ್ತು ಕಮಲ ಎಲ್ಲಿಂತ ಕೇಳುವಾಗ್ಲೇ ಅಪ್ಸೆಟ್ ಆದ್ರು. ಇವರು ನಮ್ಮ
ಇಬ್ಬರು ಮುಖ ಮುಖ ನೋಡ್ತಿದ್ದಾರೆ. ಈಗ ನಮಗೆ ಹೋಗ್ಲಿಕ್ಕೆ
ವೀಣೆ ನಿಮ್ದಲ್ಲ ಪ್ರಾಪರ್ಟಿ, ನೀವು ಹೇಳ್ಬೇಕಿತ್ತು ತಾನೆ ವೀಣೆ ಎಲ್ಲಿ ಉಂಟು?
ಕರಿಮಣಿ
ಕರಿಮನೆ ಅಲ್ಲ, ಮಾವಿ ಜೋರುಂಟು ಈಗೆಲ್ಲ. ಅವಳ ಅತ್ತೆ ಜೋರಿದ್ದಾಳೆ.
ಫುಲ್ ಬಾಡಿ ಹೋಗಿದೆ.
ಮಲ್ಲಿಗೆಲ್ಲ ಮಾಡಿ
ಮಲ್ಲಿಗೆ ಎಲ್ಲ ಬಾಡಿ ಹೋಗಿದೆ.
ಮಲ್ಲಿಗೆ ಬಾಡಿ ಹೋದ್ರೆ ಅತ್ತೆ ಜೋರು ಅಂತ.
ಹಾಗೆ ಹೇಳ್ತಾರೆ.
ಎಷ್ಟು ಚಿನ್ನ ಉಂಟು ಇದ್ರಲ್ಲಿ? ತಂಗಿ ಕೊಡ್ತೀಯಾ ಸ್ವಲ್ಪ ಪ್ರಸಿದ್ಧಿಗೆ? ಹಾ, ನಿಂಗೆ ತಂಗಿ ಪ್ರಸಿದ್ಧಿ ಅಂದ್ರೆ ಇಷ್ಟ? ಹಾ, ಕಾರ್ತಿಕ್ ಮತ್ತು ವಿಶು ಬರ್ತಾ ಇದ್ದಾರೆ. ಇನ್ಯಾವುದು ಮರ್ತೋಗಿದೆ ಅಂತ ಹೇಳಂತೆ ಸುಮ್ಮನೆ.
ಏ ಅದೆರಡೆಯಾ? ಕಮಲ ಎಲ್ಲಿ ಉಂಟಾ?
ಇನ್ನೊಂದು ಕಮಲ ಇತ್ತಲ್ಲವ?
ಕೈಯಲ್ಲಿ ಹಿಡ್ಕೊಳ್ಳೋದು ಆಡು ತರ್ಬೇಕಿತ್ತು. ಮತ್ತೆ ಕೈಯಲ್ಲಿ ಬೇಡವಾ ಸರ್? ಹೌದು, ಈ ಕಮಲ ಸಹ ಬೇಕು, ಆ ಕಮಲ ಸಹ ಬೇಕು.
ಎಂತ ಮಾಡುದು? ಇನ್ನೊಂದು ತರ್ತೀರದು? ವಿಶು ಅತ್ತಿಗೆ ಅಂತ ನೋಡದೆ ಹೊಡಿತಾನೆ.
ಓ ಇದು
ಏಯ್ ದೂರವಾ, ನಿಂಗೆ ಯಶು ಸಹ ಬೇಕು ವಿಶು ಸಹ ಬೇಕಾ?
ಈಗ ಯಶು ಇಲ್ಲಲ್ಲ, ಹಾಗೆ ವಿಶ್ವ ಆಗ್ಬೋದು ಅಂತ. ಇಲ್ಲಿಗೆ ಬಂದ ನಂತರ ನಮ್ಗೆ ಶಾಕಿಂಗ್ ನ್ಯೂಸ್ ಅಂದ್ರೆ ಅವಳಿಗೆ ಸೆಕೆಂಡ್ Prize.
ಸೆಕೆಂಡ್ ಸೌಮ್ಯ
ಸೂಪರ್.
ಕಂಗ್ರ್ಯಾಚುಲೇಷನ್.
ಈಗ
ಸೆಕೆಂಡ್.
ಹೌದು ಸರ್,
ಈಗ ರಿಸಲ್ಟ್ ಬಂತು, ಸೆಕೆಂಡ್ Prize ಅಂತೆ.
ನಾ ಹೇಳಿಲ್ಲ ಅವರು ಜಾಸ್ತಿ ಮಾರ್ಕ್ ಹಾಕಿದ್ದಾರೆ.
ಕೇಳಿ ಎಲ್ರಿಗೂ ತುಂಬಾ ಖುಷಿ ಆಯ್ತು. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಫಸ್ಟ್ ಟೈಮ್ ಹಾಕಿದ್ದಲ್ಲ, ಸೆಕೆಂಡ್ Prize ಬಂದಿರೋದು ತುಂಬಾ ಅಂದ್ರೆ ತುಂಬಾನೇ ಖುಷಿ ಆಗಿದೆ.
ಕಂಗ್ರಾಟ್ಸ್ ಮಗಳು.
ಕಂಗ್ರಾಟ್ಸ್ ಹೇಳು, ಸೆಕೆಂಡ್ Prize.
ಕಂಗ್ರಾಟ್ಸ್ ಅಕ್ಕನಿಗೆ, ಕಂಗ್ರಾಟ್ಸ್ ಎಲ್ಲ ಅಕ್ಕನಿಗೆ.
ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ನಾನು ಅದಕ್ಕೆ ಅಂತ ಮಾಡಿದಲ್ಲ.
ಕಂಗ್ರಾಟ್ಸ್.
ನಾಡ್ದು ಕಿನ್ನಿ ಪಿಲಿ ಯಾವಾಗ
ಇದೆಲ್ಲ ಕೊಟ್ಟಿದ್ದಾರೆ, ಬ್ಯಾಗು, ಶೀಟ್,
ಹೌದಾ?
ಮತ್ತೆ ಮತ್ತೆಂತ.
ಅಂತೆ
ಕಾಂಗ್ರೆಸ್ ಕಾಂಗ್ರೆಸ್ ಅಕ್ಕ.
ಪಾರ್ಟಿ ಪಾರ್ಟಿ ಬೇಕು, ಪಾರ್ಟಿ ಕೊಡುದು ಯಾವಾಗಂತೆ?
ಪಾರ್ಟಿ.
ಹೇಗನ್ನಿಸ್ತಿದೆ ಅವಳಿಗೆ ಸೆಕೆಂಡ್ Prize ಬಂದದ್ದು?
ಖುಷಿ ಆಗ್ತದೆ. ಬೆಳಿಗ್ಗೆ 4 ಗಂಟೆಗೆ ಎದ್ದಿದ್ದಾಳೆ.
ಹೌದಾ? ಅದಕ್ಕೊಂದು ಪ್ರತಿಫಲ.
ಇವನು 9 ಗಂಟೆಗೆ ಎದ್ದದ್ದು.
ಅದಕ್ಕೆ ನೋಡು ಮೇಲಿದೆ ಪ್ರತಿಫಲ. ಕಷ್ಟ ಆಗ್ತಾ ಉಂಟಾ? ಕಷ್ಟ ಆದ್ರೂ ಇಟ್ಕೊಳ್ಳಿ. ಹಾ,
ಎಂತ ಚಂದ ಆಗಿದೆ ಮಾರ್ರೆ.
ಹಾಗೆ ಇಲ್ಲಿ ಅಲ್ಲಿ ನೀವು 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 ಆ ಕಡೆ ಈ ಕಡೆ ನಿಂತ್ಕೊಳ್ಳಿ.
ಬೆಳಗ್ಗೆ ಬರ್ತಿದ್ರೆ ಚಂದ ಫ್ರೆಶ್ ಇರ್ತದೆ.
ಕಮಲದ.
ಕಮಲ್ ತರ್ಬೇಕಂತೆ ಕೈಯಲ್ಲಿ ಇಟ್ಕೊಳ್ಳಿಕ್ಕೆ. ಈಗ ಯಶ್ ಯಾರು ಕಾರ್ತಿಕ್ ಯಾರು ಅಂತ ನನಗೆ ಕನ್ಫರ್ಮ್ ಆಯ್ತು.
ಮಸ್ತ್ ಹುಡುಗಿ ಬಂದ್ಲು.
ಹೇ ಶಾರದೆ ನಗಡು ಶಾರದೆ ನಗಡು ಶಾರದೆ ನಗಡು ಶಾರದೆ. ಮತ್ತೆ ಇನ್ನೊಂದು Nakshathra ಮೆಚ್ಚಲೇಬೇಕು. ಏನು ಅಂದ್ರೆ ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದಾಳೆ ಮೇಕಪ್ ಮಾಡ್ಲಿಕ್ಕೆ, ಸಂಜೆ 5 ಗಂಟೆ ತನಕ ಸಹ ಫುಲ್ ಫ್ರೆಶ್ ಆಗೇ ಇದ್ದಾಳೆ.
ಶಾರದೆಗೆ ಬಚ್ಚಿತಾ? ನಿಂಗೆ ಇಷ್ಟವಾ ಶಾರದೆ ಹಾಕ್ಲಿಕ್ಕೆ? ನೀನೇ ಕೇಳಿ ಹಾಕಿಸ್ಕೊಂಡದ? ಹಾಕ್ಲಿಕ್ಕೆ ಯಾರು ಹೇಳಿದ್ದು, ಅಮ್ಮವ ಅಪ್ಪ ಅಥವಾ ನೀನೇ? ನೀನೇ ಅಮ್ಮ ಹೇಳಿದ್ದಾ?
ಅಂದ್ರೆ ಬೇರೆ ಮಕ್ಕಳೆಲ್ಲ ಹಠ ಮಾಡಿಕೊಂಡು ನಿದ್ದೆಗೆ ಅಳುದು ಹಸುಗಳುದು, ಇವಳು ಫುಲ್ ಟೈಮ್ ಖುಷಿ ಖುಷಿಯಾಗಿ ಇದ್ದಾಳೆ. ಈಗಲೂ ಫೋಟೋ ತೆಗೆಯುವಾಗ ಖುಷಿಯಲ್ಲೇ ಫೋಟೋಸ್ ತೆಗಿಸಿದಾಳೆ. ಅವಳದು ಹೇಳ್ಬೇಕಂದ್ರೆ ಇಂಥ ಮಲ್ಲಿಗೆ ಉಂಟಲ್ಲ, ಅದು 6 ಅಟ್ಟಿ ಇಟ್ಟಿದ್ದಾರೆ. ಎಷ್ಟು ವೆಯ್ಟ್ ಇರ್ಬೋದು. ನಂಗೆ ಸೀಮಂತದ್ದು ಮಧ್ಯಾಹ್ನಕ್ಕಾಗೋಗ್ಲೇ ಭಾರ ಭಾರ ಆಗಿ ತಲೆಲ್ಲ ನೋವು ಶುರುವಾಗಿತ್ತು. ಬಟ್ ಅವಳದ್ದು ಗ್ರೇಟ್ ಅವಳು ಆ್ಯಕ್ಚುಲಿ, ಇಷ್ಟೊತ್ತು ಅದನ್ನು ಇಟ್ಕೊಂಡಿದ್ದಾಳೆ ಅಂದ್ರೆ. ಆ ಶಾರದೆ ದೇವರೇ ಅವಳಿಗೆ ಶಕ್ತಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಓಹೋ ಓಹೋ ಮಗಳು ನೋಡಲ್ಲಿ Nakshathra.
ಅಗ್ಗ.
ಎಲ್ರಿಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. Thank you.